ನಮಸ್ತೆ, ನಾನು doctor Manasa KA, consultant fertility specialist, Garbhagudi IVF centre, Davanagere. ನಾನು ಇವತ್ತು ನಿಮ್ಮೊಂದಿಗೆ ಮಕ್ಕಳಿಲ್ಲದ ದಂಪತಿಗಳಿಗೆ ಯಾವ ಪರೀಕ್ಷೆ ಅವಶ್ಯಕತೆಗಳಿರುತ್ತೆ ಅನ್ನೋದ್ರ ಬಗ್ಗೆ ಮಾತನಾಡ್ತಿದ್ದೀನಿ. infertility ಅಂದರೆ ಏನು? infertility ಅಂದರೆ ಮದುವೆ ಆಗಿ ಒಂದು ವರ್ಷ ಆದ್ರೂ ಕಂಟಿನ್ಯೂಸ್ ಕಾಂಟ್ಯಾಕ್ಟ್ ಇದ್ರೂ ಮಕ್ಕಳಾಗದೇ ಇರೋ ದಂಪತಿಗಳಿಗೆ ಇನ್ಫರ್ಟೈಲ್ ಕಪಲ್ ಅಂತ ಹೇಳ್ತೀವಿ. ಹಾಗಾದರೆ ಪರೀಕ್ಷೆ ಕೇವಲ ಮಹಿಳೆಗ ಅಥವಾ ಪುರುಷರಿಗ? ನಮ್ಮ ಪರೀಕ್ಷೆಗಳು ಮಹಿಳೆ ಮತ್ತು ಪುರುಷರಿಗೆ ಒಂದೇ ಸಮಾನವಾಗಿ ಸ್ಟಾರ್ಟ್ ಆಗುತ್ತೆ. ಅವರು ಒಂದ್ಸತಿ ಆಸ್ಪತ್ರೆಗೆ ಬಂದ ಮೇಲೆ ಅವ್ರದ್ದು ಇಬ್ರದ್ದು ಮೊದಲು ಹಿಸ್ಟ್ರಿ ಕಲೆಕ್ಟ್ ಮಾಡ್ತೀವಿ. ಹಿಸ್ಟ್ರಿ ಅಂತ ಹೇಳಿದ್ರೆ ಮಹಿಳೆಗೆ ಋತುಚಕ್ರದಲ್ಲಿ ವ್ಯತ್ಯಾಸ ಏನಾದರೂ ಇದೆಯಾ, ರಕ್ತಸ್ರಾವ ಹೇಗಿದೆ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊತೀವಿ. ಅದ್ರ ಜೊತೆಗೆ ಅವ್ರಿಗೆ ಬೇರೆ ಏನಾದರೂ ಸಮಸ್ಯೆಗಳಿದೆಯಾ, ಥೈರಾಯ್ಡ್ ಆಗಿರ್ಬೋದು, BP, sugar ಬಗ್ಗೆ ಏನಾದರೂ ಸಮಸ್ಯೆ ಇದೆಯಾ, ಮುಂಚೆ ಏನಾದರೂ ಸರ್ಜರಿಗಳಾಗಿದೆಯಾ ಅವ್ರಿಗೆ ಅನ್ನೋದ್ರ ಬಗ್ಗೆನೂ ಹಿಸ್ಟ್ರಿ ಕಲೆಕ್ಟ್ ಮಾಡ್ಕೊತೀವಿ. ಹಾಗೆ ಪುರುಷರಲ್ಲಿ ಕೂಡ ಬೇರೆ ಏನಾದರೂ ಕೆಲಸ ಮಾಡೋ ಸಮಯದಲ್ಲಿ ಅಲ್ಲಿಂದ ಎಕ್ಸ್ಪೋಜರ್ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಹಿಸ್ಟ್ರಿ ಕೇಳ್ತೀವಿ. ಏನು ಕೆಲಸ ಮಾಡ್ತಾ ಇದ್ದಾರೆ, ಏನಾದರೂ ಪ್ರೀವಿಯಸ್ ಸರ್ಜರೀಸ್ ಆಗಿತ್ತಾ ಅಂತ ಕೇಳ್ತೀವಿ. ಹಾಗೆ ಅವರ ಫ್ಯಾಮಿಲಿಯಲ್ಲಿ ಏನಾದರೂ ಜೆನೆಟಿಕ್ ಸಮಸ್ಯೆಗಳಿದ್ದು ಅದು ಅವರಿಗೆ ಮುಂದೆ ಆಗೋ ಮಕ್ಕಳಿಗೆ ಬರೋ ಸಾಧ್ಯತೆಗಳಿದೆಯಾ, ಅದರಿಂದ ಅವರಿಗೆ ಮಕ್ಕಳಾಗ್ತಿಲ್ವಾ ಅನ್ನೋದು ತಿಳ್ಕೊಳ್ಳೋದಕ್ಕೋಸ್ಕರ ಆ ಹಿಸ್ಟ್ರಿನೆಲ್ಲ ಕಲೆಕ್ಟ್ ಮಾಡ್ತೀವಿ. ಹೀಗೆ ಅವರಿಬ್ಬರ ಜೊತೆಗೆ ಎಲ್ಲ ಹಿಸ್ಟ್ರಿನೂ ಕಲೆಕ್ಟ್ ಮಾಡಿದ್ಮೇಲೆ ಒಂದಷ್ಟು ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ಮಹಿಳೆಗೆ ನಾವು pelvic examination and breast examination ಅಂತ ಮಾಡ್ತೀವಿ. ಹಾಗೆ ಪುರುಷರಿಗೆ ಟೆಸ್ಟಿಕ್ಯುಲರ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ. ಈ ಎಲ್ಲ ಎಕ್ಸಾಮಿನೇಷನ್ ಮಾಡಿದ್ಮೇಲೆ ನೆಕ್ಸ್ಟ್ ಅವರಿಗೆ ಕೆಲವೊಂದಷ್ಟು ಬೇಸಿಕ್ ಬ್ಲಡ್ ಟೆಸ್ಟ್ ಇಬ್ರಿಗೂ ಇರುತ್ತೆ. ಹಾಗೆ ಅವ್ರದ್ದು ವೆಯ್ಟ್, ಹೈಟ್ ನೋಡಿ BMI ಹೇಗಿದೆ, ಅವ್ರದ್ದು ದೇಹ ತೂಕ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅನ್ನೋದ್ರ ಬಗ್ಗೆ ನೋಡ್ತೀವಿ. ಅದ್ರ ಜೊತೆಗೆ ಬೇಸಿಕ್ ಬ್ಲಡ್ ಟೆಸ್ಟ್, ಹಿಮೋಗ್ಲೋಬಿನ್ ಮತ್ತು ಥೈರಾಯ್ಡ್ ಟೆಸ್ಟು, ಶುಗರ್ಸ್ ಹೇಗಿದೆ ಅವ್ರದ್ದು ಇಬ್ರದ್ದು ಟೆಸ್ಟ್ ಮಾಡಿದ ನಂತರ ಅವರಿಗೆ fertility ಗೆ ಬೇಕಾದಂತಹ ಬ್ಲಡ್ ಟೆಸ್ಟ್ ಅಂದರೆ ಹಾರ್ಮೋನಲ್ ಟೆಸ್ಟ್ ಅಂತ ಹೇಳ್ತೀವಿ. ಇದು ಮಹಿಳೆಯ ಡೇ 2 ಅಥವಾ ಡೇ 3 ಪೀರಿಯಡ್ಸಲ್ಲಿ ಮಾಡ್ತೀವಿ. ಒಂದು FSH, ಒಂದು LH, prolactin, ಹಾಗೆ ಥೈರಾಯ್ಡ್ ಟೆಸ್ಟ್ ಕೂಡ ಮಾಡ್ತೀವಿ. ಇದ್ರ ಜೊತೆಗೆ ಪುರುಷರಲ್ಲಿ ಸೆಮೆನ್ ಅನಾಲಿಸಿಸ್ ಅಂತ ಮಾಡ್ತೀವಿ, ವೀರ್ಯಾಣು ಪರೀಕ್ಷೆ. ಇದನ್ನ ಯಾವಾಗ ಮಾಡಬೇಕು ಅಂದರೆ 2 to 3 days of abstinence ಅಂತ ಹೇಳ್ತೀವಿ. ಆಗ ಕೊಟ್ಟರೆ ನಮಗೆ ವೀರ್ಯಾಣುವಿನ ಸಂಖ್ಯೆ ಎಷ್ಟಂತ ಗೊತ್ತಾಗುತ್ತೆ, ಚಲನಶಕ್ತಿ ಹಾಗೂ ಅದರ ಆಕಾರ ಹೇಗಿದೆ ಅನ್ನೋದ್ರ ಗೊತ್ತಾಗುತ್ತೆ. ಇದೆಲ್ಲ ಬೇಸಿಕ್ ಟೆಸ್ಟ್ ಅಂತ ಹೇಳ್ತೀವಿ. ಇದೆಲ್ಲ ಆದಮೇಲೆ ನಮಗೆ ಒಂದು ಐಡಿಯಾ ಸಿಗುತ್ತೆ, ಹಾಗಾದರೆ ಇವರಿಗೆ ನಿಜವಾಗ್ಲೂ ಏನು ಸಮಸ್ಯೆ ಇದೆ, ಇವರಿಗೆ ಯಾವ ಟ್ರೀಟ್ಮೆಂಟ್ ಬೇಕಾಗುತ್ತೆ, ಒಂದು IUI ಬೇಕಾಗುತ್ತಾ ಅಥವಾ IVF ಬೇಕಾ ಅಥವಾ ಬೇರೆ ಚಿಕಿತ್ಸೆ ಏನಾದರೂ ಬೇಕಾಗುತ್ತಾ ಅಂತ ನಮಗೆ ಗೊತ್ತಾಗುತ್ತೆ. ಕೆಲವೊಂದಷ್ಟು ಸ್ಪೆಷಲ್ ಟೆಸ್ಟ್ ಅಥವಾ ಹೆಚ್ಚಿನ ಚಿಕಿತ್ಸೆ ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಕೇರಿಯೋಟೈಪಿಂಗ್ ಅಂತ ಹೇಳ್ತೀವಿ. ಕೇರಿಯೋಟೈಪಿಂಗ್ ಅಂತ ಹೇಳಿದ್ರೆ ವಂಶವಾಹಿನಿಯಲ್ಲಿ ಅಂದರೆ ಅವರ ಫ್ಯಾಮಿಲಿಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅಥವಾ ಯಾರಿಗಾದ್ರೂ ಅಂಗವಿಕಲತೆ ಅಥವಾ ಬೇರೆ ಸಮಸ್ಯೆಗಳಲ್ಲಿ ಏನಾದರೂ ಇದ್ದರೆ ಅವ್ರಿಗೆ ಕಪಲ್ಸ್ಗೆ ನಾವು ಕೇರಿಯೋಟೈಪಿಂಗ್ ಅಂತ ಹೇಳ್ತೀವಿ. ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಒಂದೆರಡು ಅಬಾರ್ಷನ್ಸ್ ಆಗಿದ್ದರೆ ಅಥವಾ ಬೇರೆ ಏನಾದರೂ ತೊಂದರೆಗಳಿದ್ರೆ APLA and ANA test ಅಂತ ಮಾಡ್ತೀವಿ. ಅದ್ರ ಜೊತೆಗೆ ಈಗ ಮೇಲ್ಸ್ಗೆ ಏನಾದರೂ ಸ್ಮೋಕಿಂಗ್ ಹಿಸ್ಟ್ರಿ ಇದ್ದರೆ ಅಥವಾ ಬೇರೆ ಏನಾದರೂ ತೊಂದರೆ ಇದ್ದರೆ DNA fragmentation test ಅಂತಲೂ ಕೂಡ ಮಾಡ್ತೀವಿ. ಅದರಲ್ಲಿ ನಮಗೆ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ ವೀರ್ಯಾಣುವಿನಲ್ಲಿ DNA damage ಎಷ್ಟಿದೆ, ಹಾಗಾದರೆ ಈ ವೀರ್ಯಾಣುವಿಂದ ಪ್ರೆಗ್ನೆನ್ಸಿ ಆದರೆ ನಮಗೆ ಅದು ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗುತ್ತಾ 9 ಮಂತ್ಸ್ವರೆಗೂ ಅಂತ ಅದ್ರ ಬಗ್ಗೆ ತಿಳ್ಕೊಬೋದು. ಇದೆಲ್ಲ ಟೆಸ್ಟ್ಗಳಾದಮೇಲೆ ನಾವು ಅವರಿಗೆ ಕೌನ್ಸಿಲ್ ಮಾಡ್ತೀವಿ, ನೆಕ್ಸ್ಟ್ ಯಾವ ಟ್ರೀಟ್ಮೆಂಟ್ ಬೇಕಾಗುತ್ತೆ ಕಪಲ್ಸ್ಗೆ ಅಂತ. ಸೊ ಹಾಗಾಗಿ ಮದುವೆ ಆಗಿ ಒಂದು ವರ್ಷ ಆದ್ರೂ ಮಕ್ಕಳಿಲ್ಲದೆ ಇರೋ ದಂಪತಿಗಳು ಬನ್ನಿ, ಟೆಸ್ಟ್ ಮಾಡಿಸಿ ಹಾಗೂ ನಿಮಗೆ ಯಾವ ಚಿಕಿತ್ಸೆ ಸೂಕ್ತ ಅನ್ನೋದನ್ನ ತಿಳ್ಕೊಳ್ಳಿ. Thank you.